ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Lakshmi Saviruchi ಅಡುಗೆ ಮನೆ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಶಾವಿಗೆ ಪಾಯಸ. ಶಾವಿಗೆ ಪಾಯಸಕ್ಕೆ ಬೇಕಾಗಿರ್ತಕ್ಕಂಥ ಐಟಮ್ ಏನಪ್ಪ ಅಂದರೆ, ಮೊದಲದಾಗಿ ಶಾವಿಗೆ, ಬಾದಾಮ್ ಪೌಡ್ರು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬಾದಾಮಿ, ಆಮೇಲೆ ಚಿಕ್ಕದಾಗಿ ಕಟ್ ಮಾಡಿರೋಂಥ ಗೋಡಂಬಿ, ಏಲಕ್ಕಿ ಪುಡಿ, ಗಸಗಸೆ, ಆಮೇಲೆ ಒಣ ಕೊಬ್ಬರಿನ ಚಿಕ್ಕದಾಗಿ ಹೆರ್ಚ್ಕೊಂಡಿದ್ದೀನಿ, ಆಮೇಲೆ ಹಸಿ ಕೊಬ್ಬರಿನ ರುಬ್ಬಿಟ್ಕೊಂಡಿದ್ದೀನಿ, ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥ ತುಪ್ಪ, ಆಮೇಲೆ ಹಾಲು, ಸಕ್ಕರೆ. ಇವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಮೊದಲನೇದಾಗಿ ಸ್ಟಾರ್ಟ್ ಮಾಡಬೇಕಂದ್ರೆ ಶಾವಿಗೆನ ಹುರ್ಕೋಬೇಕು. ಪಾಳಿಗೆನ ಕಾಯಕ್ಕಿಟ್ಟಿದ್ದೆ, ಇವಾಗ ಹುರಿತಾ ಇದ್ದೀನಿ. ಇದನ್ನು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಸೀದೋಗೋ ಥರ ಹುರಿಬಾರ್ದು. ಆಮೇಲೆ ಪಾಯಸದಲ್ಲಿ ಸೀದೋಗಿರೋದು ಚೆನ್ನಾಗಿ ಕಾಣಿಸುತ್ತೆ, ಟೇಸ್ಟು ಚೆನ್ನಾಗಿ ಬರಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಇವಾಗ ನೋಡಿ, ಶಾವಿಗೆನ ಜಾಸ್ತಿ ಕೆಂಪಗೂ ಆಗಬಾರ್ದು, ಸೀದೋಗಬಾರ್ದು, ಆಮೇಲೆ ಲೈಟಾಗಿ ಬೆಳ್ಳಗೂ ಇರಬಾರ್ದು. ಸ್ವಲ್ಪ ಲೈಟಾಗಿ ಕೆಂಪಾಗಿರ್ಬೇಕು. ಆ ಥರ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಇದು ಹುರಿದಾದ್ಮೇಲೆ ಇದೊಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೇನೆ. ಗಸಗಸೆನ ಸ್ವಲ್ಪ ಲೈಟಾಗಿ ಹುರಿಬೇಕು, ಜಾಸ್ತಿ ಒತ್ತಬಾರ್ದು. ಲೈಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹುರಿಬೇಕಿದು. ನಾವು ಒಂದು ಕಡೆಗೆ ಶಾವಿಗೆನ ಹುರಿದಿಟ್ಕೊಂಡಿದ್ವಿ. ಆಮೇಲೆ ಪಾಯಸಕ್ಕೆ ಒಗ್ಗರಣೆ ಕೊಡೋದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇದು ಕರಗಬೇಕು. ಇದು ಕರಗಿದ್ಮೇಲೆ ಇವಾಗ ನೋಡಿ, ತುಪ್ಪ ಚೆನ್ನಾಗಿ ಕಾದ್ಮೇಲೆ ತುಪ್ಪದಲ್ಲಿ ಈ ಗೋಡಂಬಿನ, ಆಮೇಲೆ ಬಾದಾಮನ, ಆಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿನ, ಈ ಮೂರೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಇದು ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಆ ತುಪ್ಪನೆಲ್ಲ ಗೋಡಂಬಿ, ಬಾದಾಮಿ, ಕೊಬ್ಬರಿ ಚೆನ್ನಾಗಿ ಹೀರ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆದಮೇಲೆ ನಾನು ಕಾಸಿಟ್ಕೊಂಡಿದ್ದೆ ಹಾಲನ್ನ, ಆ ಹಾಲನ್ನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೇನೆ. ಇವಾಗ ನೋಡಿ, ಹಾಲು ಹಾಕಿದ್ನಲ್ಲ, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ನ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ನಾವು ಶಾವಿಗೆ ಎಷ್ಟು ತೊಗೊಂಡಿದ್ದೀವೋ, ಎಷ್ಟು ಜನಕ್ಕೆ ಬೇಕೋ ಅಷ್ಟು ನೋಡ್ಕೊಂಡ್ಬಿಟ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಳ್ಳಿ, ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡ್ಬಿಟ್ಟು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ, ಶಾವಿಗೆ ಎಷ್ಟಿದೆ ನೋಡ್ಕೊಂಡ್ಬಿಟ್ಟು ಸಕ್ಕರೆನ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ಸಕ್ಕರೆ ಎಲ್ಲ ಕರ್ಗೋವರೆಗೂ, ಚೆನ್ನಾಗಿ ಕುದಿಯೋವರೆಗೂ ಬಿಡಿ. ಲಿಡ್ ಕ್ಲೋಸ್ ಮಾಡಿ ಇಡೋಣ.
ಇವಾಗ ನೋಡಿ, ನಾನು ಹಾಕಿರೋ ಸಕ್ಕರೆ ಅದೆಲ್ಲ ಕರ್ಗೋಗಿದೆ. ಈ ಸಕ್ಕರೆ ಕರ್ಗೋದ್ಮೇಲೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಹಸಿ ಕೊಬ್ಬರಿನ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಹಾಕ್ಬಿಟ್ಟು ಒಂದು 2 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಕುದೀತಾ ಇರಬೇಕು. ಒಂದು 2ರಿಂದ 3 ನಿಮಿಷ ಕುದಿರೆ ಸಾಕು. ಇವಾಗ ನೋಡಿ, ನಾನು ಹಾಕಿರುವಂಥ ಕೊಬ್ಬರಿ ಎಲ್ಲ ಚೆನ್ನಾಗಿ ಕುದೀತಾ ಬಂತು. ಹಸಿ ಕೊಬ್ಬರಿ ಕುದ್ದ ಮೇಲೆ ನಾನು ಬಾದಾಮ್ ಪೌಡ್ರ್ ಎತ್ತಿಟ್ಕೊಂಡಿದ್ನಲ್ಲ, ಅವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು, ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಗಂಟಾಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಬಾದಾಮ್ ಪೌಡ್ರನ್ನ. ಇದನ್ನು ನೀವು ಬಾದಾಮ್ ಪೌಡ್ರನ್ನ ಮನೆಯಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ಅಂಗಡೀಲಿ ಸಿಕ್ಕರೆ ಅವು ಪ್ಯಾಕೆಟ್ ಸಿಗ್ತಾವಲ್ಲ, ಆ ಪ್ಯಾಕೆಟ್ ತೊಗೊಂಬಂದು ಮಾಡ್ಕೋಬೋದು. ನೋಡಿ, ಅದು ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಆಗೋವರೆಗೂ ಈ ಥರ ತಿರುಗ್ತಾ ಇರಬೇಕು. ಇವಾಗ ನೋಡಿ, ನಾನು ಹಾಕಿರುವಂಥ ಬಾದಾಮ್ ಪೌಡ್ರೆಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಇದು ಮಿಕ್ಸ್ ಆದಮೇಲೆ ಕೊನೆಯಲ್ಲಿ ನಾನೇನು ಹಾಕ್ತಾಯಿದ್ದೀನಪ್ಪ, ನಾನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದಲ್ಲ ಆ ಶಾವಿಗೆನ ಅದರಲ್ಲಿ ಹಾಕಿ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಈ ಶಾವಿಗೆನೂ ನಾವು ಮನೆಯಲ್ಲೇ ಮಾಡಿರುವಂಥದ್ದು, ಯಾವುದು ಅಂಗಡಿಯಿಂದ ತಂದಿರೋದಲ್ಲ. ಶಾವಿಗೆ ಆಗಲಿ, ತುಪ್ಪ ಆಗಲಿ, ಆಮೇಲೆ ಏಲಕ್ಕಿ ಪುಡಿನೂ ರೆಡಿಮೇಡ್ ತೊಗೊಂಬರ್ತಾರೆ, ಅದು ಫ್ಲೇವರ್ ಬರಲಿ ಅಂತ ಕೆಮಿಕಲ್ ಮಿಕ್ಸ್ ಆಗಿರ್ತಾರೆ. ಎಷ್ಟು ನಾವು ಮನೆಯಲ್ಲೇ ಮಾಡ್ತೀವೋ ಅಷ್ಟು ಮಕ್ಕಳು ಎಲ್ಲ ತಿಂತಾ ಇರ್ತಾರೆ, ವಯಸ್ಸಾದವ್ರು ತಿಂತಾ ಇರ್ತಾರೆ, ನಾವು ತಿಂತಾ ಇರ್ತೀವಿ. ಹೆಲ್ತಿಗೆ ಒಳ್ಳೆಯದು. ಆದಷ್ಟು ಮನೆಯಲ್ಲೇ ಮಾಡೋದ್ರಿಂದ ಚಿಕ್ಕ ಮಕ್ಕಳು, ನಮಗೆ ಮನೆ ಜನಕ್ಕೆಲ್ಲ ಹೆಲ್ತಿಗೆ ಒಳ್ಳೆಯದಾಗುತ್ತೆ. ಇವಾಗ ನೋಡಿ, ಈ ಶಾವಿಗೆ ಪಾಯಸ ಎಷ್ಟು ತೆಳುವಾಗಿದೆ. ಕೆಲವ್ರು ಏನು ಮಾಡ್ತಾರೆ, ತೆಳ್ಳಗಿದೆ ಅಂದ್ಬಿಟ್ಟು ಶಾವಿಗೆನ ಜಾಸ್ತಿ ಹಾಕೋದು ಅಥವಾ ಕೊಬ್ಬರಿನೋ ಏನೋ ಒಂದು ಜಾಸ್ತಿ ಹಾಕೋದು ಮಾಡ್ತಾರೆ. ಏನು ಗೊತ್ತಾ, ಆರೋದ್ಮೇಲೆ ತುಂಬ ಗಟ್ಟಿಯಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಆರದ್ಮೇಲೆ ಚೆನ್ನಾಗಿ ಬರಬೇಕು ಅಂದರೆ ಇದು ಇಷ್ಟೇ ತೆಳುವಾಗಿರ್ಬೇಕು. ಯಾಕಂದರೆ ಆರದ್ಮೇಲೆ ಕನ್ಸಿಸ್ಟೆನ್ಸಿ ಇನ್ನೂ ಗಟ್ಟಿಯಾಗಿ ಬರುತ್ತಿದು. ಅದಕ್ಕೆ ಇವಾಗ ಶಾವಿಗೆ ಚೆನ್ನಾಗಿ ಕುದ್ದಿದೆ. ಈ ಕುದ್ಮೇಲೆ ನಾನು ಏಲಕ್ಕಿ ಪುಡಿನ ಕುಟ್ಟಿಟ್ಕೊಂಡಿದ್ನಲ್ಲ, ಆ ಏಲಕ್ಕಿ ಪುಡಿನ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಇದನ್ನ ಹಾಕೋದ್ರಿಂದ. ಕೊನೆಯಲ್ಲಿ ಇದೊಂದು ಏಲಕ್ಕಿ ಪುಡಿ ಒಂದು 2 ನಿಮಿಷ ಆದಮೇಲೆ ಕೊನೆಯಲ್ಲಿ ಗಸಗಸೆನ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನೊಂದು ಸ್ವಲ್ಪ ಹಾಕ್ತೀನಿ. ಇವಾಗ ನೋಡಿ, ಹುರಿದಿಟ್ಕೊಂಡಿರೋಂಥ ಗಸಗಸೆನ ಹಾಕ್ತಾಯಿದ್ದೀನಿ. ಆಯಿತು, ಇದಿಷ್ಟು. ಇವಾಗ ನೋಡಿ, ನಾನು ಹಾಕಿರೋವಂಥದ್ದು ಏಲಕ್ಕಿ ಪುಡಿ ಆಮೇಲೆ ಗಸಗಸೆ ಎಲ್ಲ ಚೆನ್ನಾಗಿ ಅದರಲ್ಲಿ ಪಾಯಸದಲ್ಲಿ ಮಿಕ್ಸ್ ಆಯಿತು. ಇವಾಗ ಹಾಲನ್ನು ನಾನು ಆಗಲೇ ಹಾಕೋದ್ನೆಲ್ಲ ಸ್ವಲ್ಪ ಎತ್ತಿಟ್ಟಿದ್ದೆ.
ಆಗಲೇ ನಾನು ಹಾಲನ್ನ ಎತ್ತಿಟ್ಟಿದ್ದೆ. ಕೊನೆಯಲ್ಲಿ ಪಾಯಸ ಚೆನ್ನಾಗಿ ಕುದ್ಮೇಲೆ ನಾವು ಅದನ್ನು ಸ್ಟವ್ ಆಫ್ ಮಾಡಿ ಇಳಬೇಕಾದ್ರೆ ಸ್ವಲ್ಪ ಕೊನೆಯಲ್ಲಿ ಹಾಲು ಹಾಕಬೇಕು. ಕಾಸಿಟ್ಟಿರುವಂಥ ಹಾಲನ್ನು ಹಾಕೋದ್ರಿಂದ ಪಾಯಸ ಕಲರು ಚೆನ್ನಾಗಿ ಬರುತ್ತೆ ವೈಟಾಗಿ, ಆಮೇಲೆ ರುಚಿನೂ ಚೆನ್ನಾಗಿರುತ್ತೆ. ನಾವು ಮುಂಚೆನೇ ಹಾಲನ್ನ ಕಾಸಿಟ್ಟಿರ್ತೀವಲ್ಲ, ಚೆನ್ನಾಗಿ ಬರುತ್ತೆ. ಈಗ ಒಂದು ನಿಮಿಷ ಕುದ್ಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ರೆ ಪಾಯಸ ತಿನ್ನೋದಕ್ಕೆ ರೆಡಿ. ಇವಾಗ ನೋಡಿ ಪಾಯಸ ರೆಡಿ ಆಗ್ಯದ. ಇದೊಂದು 5 ನಿಮಿಷ ಇಷ್ಟೇ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಡಬೇಕು. ನೋಡಿ ಇವಾಗ ಪಾಯಸ ಸವಿಯೋದಕ್ಕೆ ರೆಡಿಯಾಗಿದೆ. ಇದಕ್ಕೆ ಕೆಲವರು ಕೇಸರಿನ ಮಿಕ್ಸ್ ಮಾಡ್ತಾರೆ, ಇನ್ನು ಕೆಲವರಿಲ್ಲ, ಅದು ಆಪ್ಷನಲ್ಲು. ನಿಮಗೆ ರುಚಿಗೆ ಬೇಕು ನಮಗೆ ಕೇಸರಿ ಅನ್ನೋರು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ನೋಡಿ ಶಾವಿಗೆ ಪಾಯಸ ಸವಿಯೋದಕ್ಕೆ ರೆಡಿಯಾಗಿದೆ. ನೋಡಿದ್ರೇ ಗೊತ್ತಾಗ್ತಿದೆ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಹೆಂಗೆ ಬಂತಂತ. ಮತ್ತು ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ.